ಇಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ರಾಮನಿಂದ ಎಂದೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಆ ರಾಮನ ಬರದವನು, ಈ ಭೀಮನ ಬರದವನು, ಈ ಮಣ್ಣಿನ ಮಗನಿವನು.
What a song, same rock star ಜೊತೆ ಗಾಯನ ಮಾಡಿದ. ವಾ, good girl, good girl.
Thank you, thank you madam. ಯಾವ ಯಾವ ಬದ್ಮಾಸ್ ನನ್ನ ಮಗ, ಲೋಪರ್ ನನ್ನ ಮಗ, ಹೊರಗೆ ಹಾಸಾವ.
ನೀ ಏನು ಜಾಡ್ಸ್ ಒಳಗೆ ಹಾಸ್ತಿ ಎಲ್ಲಿ?
ಲೇ, ಕಣ್ಣು ಕಾಣಂಗಿಲ್ಲ, ಅನ್ಎಜುಕೇಟೆಡ್ ಬೂಟ್ಸ್.
ನೀ ಏನು ಕೊಳತ್ನಾರು ಕಾಲ್ಚನ ಮಾರವನ ನೀನು ನೀನು ಕಣ್ ಕಾಣಂಗಿಲ್ಲ.
ಲೇ, ಅಂಜದ ಗಂಟೆಗೆ ಹಾಯ್ತಾ ಹೊರಟಿದ್ದಲ್ಲ, ನೀನು ಕಣ್ಣಲ್ಲಿ ಕಾಣ ಮಕ್ಕೊಂಡು ಪತ ಪತ ಸೆಗಣಿ ಅವನು.
ಏಯ್, ಗಂಡು ಗಂಡು ಆಮೇಲೆ ಗೊತ್ತಾಗತ್ತೆ. ನೀ ಗಂಡಸರಿಗೆ ನಮ್ಮ ಮನೆ ಐತಿ, ಜರ್ಗಡ್ತ ಹೆಣ್ಮಕ್ಳು ಸಿಕ್ಕರೆ ಯಾರ ನಮ್ಮನೆ ಆಗ್ಬಾರ್ಲೆ?
I like hate, I like hate, I like hate.
ಮೊದ್ಲ ಇವ್ರ ದಾಂದ್ಲಿ ಒಳಗೆ ನಮ್ಮ ಮಾತು ಅವ್ರು ಕೇಳೋದು ಹೆಚ್ಚಾಗಿ ಅಂತದ್ರೊಳಗೆ ಬಡ ಬಡ ಮಾತಾಡ್ತಿಲ್ಲ. ಯಾವ್ಲೇ ನೀನು?
ನಿನಗೇನೆಲ್ಲ ಮಾತಾಡೋಕಂದ್ರೆ ಪೇಮೆಂಟ್ ಚಲೋ ಐತಿಲ್ಲ?
ಪೇಮೆಂಟ್ ಚಾಲೋ ಐತಪ್ಪಾಜಿ. ಐದು ಗಂಟೆ ನಾಲ್ಕೂವರೆ ಆಯ್ತು, ಮುಗಿದು ಹೋತ್ ಅಷ್ಟ. ಯಾರಿಗೆ ತಿಳಿದತ್ತ ಬಿಟ್ಟತ್ತ ನಮ್ಮ ಒಬ್ರು ಗೊತ್ತಿಲ್ಲ. ನಮ್ಗೊಂದು ರೊಕ್ಕ ಎಲ್ಲಿಸ್ಕೊಡ್ತಾರ, ಸುಮ್ಮನೆ ತೊಗೊಂಡು ಹೋಗ್ಬಿಡುದು. ಅವ್ರ ಅಟ್ ಬಾಯ್ ಮಾಡಿ ತೀರ್ಸ್ಕೊತಾರ, ನಾವು ಇಲ್ಲ ಇಟ್ಟು ಹೋದ್ರೆ ಹೋಗ್ಬಿಡುದಟ್ಟ.
ಇಷ್ಟು ಚಂದ ಬಿಟ್ರೆ ಮೊದಲು ಯಾವಲೇವ ಹಂಗ ಹಾಯ್ತಾ ಹೊರಟಿದ ಮಗನ ಯಾರಲ್ಲೇ?
ಏ ನೀ ಯಾವಲಿ? ನಿಂದೇನೋ ಮುಗ್ದ ಬಂದಂಗ ಕಾಣ್ತಿ ಮಗಳ. ನಿಂದ ಯಾಕೋ ಬಾಳ ಬಾರ ಬಾರ ಬಾ. ಮಹಾಪ್ರಭು, ನೀವೇನಿಲ್ಲಿ?
ಸರ್, ನೀವೆಲ್ಲೋ ನಾವು ಅಲ್ಲೇ.
ಎಲ್ಲೋ ನೋಡಿದ ನೆನಪು ನಿಮ್ಮನ್ನ.
ನೋಡಿರ್ಬೋದು.
ಎಲ್ಲಿ?
ಟೂಬ್ಯೂನಲ್ಲಿ.
ಯೂಟ್ಯೂಬ್ ಗೊತ್ತ ಇದೆ ಅಲ್ಲಿ ಟೂಬ್ ಇವು.
ಎಲ್ಲ ಅವಸರದಾಗ ಹಂಗ ಅಂದ ನಾನು. ಅದ್ರಾಗ ಐತಲ್ಲಪ್ಪಾಜಿ, ನಂದು ದೊಡ್ಡ ರೆಕಾರ್ಡ್ ಅದ್ರಾಗ.
ಏನ? ಎದ್ರಾಗ?
ಅದ್ರಾಗ ಯೂಟ್ಯೂಬ್ನ್ಯಾಗ.
ಏನ್ ಮಾಡಿ?
ಅವು ಎಲ್ಲರೂ ಸತ್ತಿರ್ತಾರ, ಎಲ್ಲರೂ ಫೋಟೋ ತೋರಿಸೋದು ಬರ್ತಾರ.
ಹಾ.
ಇವನೇ ಈ ಊರಿನ ಮಹಾರಾಜ ಅಂತ ಅಂದ್ಕೊಳ್ಳ.
ಹಾ.
ಒಬ್ಬ ಹೆಣ್ಮಗಳು ಇವನ ಅಂತ ಕೇಳ್ತಾಳ.
ಹಾ.
ಅವಾಗ ಮ್ಯೂಸಿಕ್ ಹಾಕ್ತಾಳ ನೋಡು.
ಯಾವ್ದು?
ಆ ನಂದ ಅದು ಮ್ಯೂಸಿಕ್.
ನಿಂದನ ಇದು?
ಎಸ್.
ನಾ ಮೇಯ ಕಲ್ಲೊಂದು ಮಾಡಿದ್ನಲ್ಲಿ ಇದನ್ನ.
ಅಯ್ಯ, ನಾ ಹೆಣ್ಮಕ್ಳು ಕೊಡಂಗಿಲ್ಲ ಬಾಬಾ, ಗಂಡ್ಮಕ್ಳಿಗೆ ಆಟ ಕೊಡ್ತೀನಿ.
ಏನಪ್ಪ, ರಾತ್ರಿ ನಮ್ಮ ದೋಸ್ತ ರಗ್ ಮುಸುಕ್ ಹಾಕೊಂಡ್ ಹಿಡಿದು ನೋಡ್ತಿರ್ತಾನೆ, ಹಿಂಗ ಸೌಂಡ್ ಬರ್ತಿರ್ತೈತ ಅದು.
ನನಗದ್ರ ಅಲ್ಲಪ್ಪ.
ಯಾ ಅಲ್ಲಿ ನೋಡಿಲ್ಲ.
ಆ ನೋಡಿ. ಮತ್ತೆ ಈ ಪಿಕ್ಚರ್ ನೋಡ್ತಿಲ್ಲ ನೀ.
ಯಾವ್ದು ಅಣ್ಣ? ನಿಮ್ ಕೈ ಯಾರ ಮುಗಿಲ್ಲ. ನಾನು ಏನ್ ಹೇಳಣ? ಹೇಳಿ ಹೇಳಿ ಹೊಟ್ಟೆ ನುಸಾಕತ್ ನಂದು. ನಾಟಕರ ಚಲೋ ಆಗ್ಬೇಕತ್ತಾರ, ಫೋನ್ಯಾಗ ಇಪ್ಪತ್ ಮಾತು ಮಾತಾಡ್ತಾರ. ತಮ್ಮ ವ್ಯವಸ್ಥೆನ ಇಲ್ಲಿ ಸರಿ ಇರಂಗಿಲ್ಲ. ಇನ್ನು ಕಲಾವಿದ್ರು ಏನ್ ಹೊಯ್ಕೋಬೇಕು ಇಲ್ಲಿ ಬಂದ?
ಅವಾಗ ನಾಲ್ಕು ಸಲ ಹೇಳಿದ್ ಬಾಬಾ, ಪೊಲೀಸರು ಕರೆಸ್ತೀರಿ, ಹೊರಗೆ ಕಳಿಸ್ತೀರಿ, ಪೊಲೀಸರು ಕರೆಸ್ತೀರಿ, ಹೊರಗೆ ಕಳಿಸ್ತೀರಿ, ಇನ್ನಾದ್ರೂ ಇಲ್ಲ ಅಲ್ಲಿ ವ್ಯವಸ್ಥೆ.
ಸಹಕಾರ ಕೊಟ್ರ ಎಲ್ಲ ನಾಟಕ ಚಲೋನ ಹಾಕಿರ್ತಾವ. ಇಟ್ ದಾನ್ಲಿ ಮಾಡಿದ್ರ ನಮಗ್ ಮೂಡ ಉಂಟಾದ ಅಂದ್ರೆ ಏನ್ ಮಾತಾಡೋಣ ಅಂತ ಹೇಳಿ. ಏನಾಕತ್? ನಿಂತ್ ಹೊಯ್ಕೊಳ್ದೊಂದು ಉಳ್ದತ್ತಿ ಇಲ್ಲಿ. ನೀನ್ ಬಾ, ಗೊತ್ತಾಕತಿ.
ಬಾಬಾ ಇಲ್ಲಿ ಕರೆಕ್ಟ್ ತಳಪ್ಪಾಜಿ, ಕರೆಕ್ಟ್ ಐತೆ. ಅವ್ರು ಹಂಗ ಮಾಡ್ತಿರ್ತಾರೆ, ನೀ ಬಿಡು, ನೀ ಮಾತಾಡು, ಮುಗಿತ ಟೈಮ್ ಇಟ್ಟ ಒಂದಾತ ಇನ್ನೊಂದು ಮೂರು ತಾಸು ಮುಗಿದ್ ನಡಿ.
ನಡಿ, ನನ್ಗೇನು
ನಡಿ ಬಿಡು, ಬಿಡು ಅವ್ರಿಗೇನು.
ಏನು ಹಚ್ಚದಪ್ಪ?
ಆ
ಬಾಯಲ್ಲಿ ವಾಪಸ್ ಬಾ.
ಬಾಯ್ಲಪ್ಪಾಜಿ, ಇಲ್ಲಿ ಬಂದು ನಿಂತು ನೀನು ಅಡ್ರೆಸ್ ಹೇಳ್ತಲ್ಲ ಸಾಯಿ ನೀನು ಏನವ
ಉಲ್ಟಾ ಚಾಸ್ಮಾ ಹಾಕೊಂಡ್ ಮಾತಾಡ್ದಂಗ ಅಲ್ಲಿ ಬಾ, ಇಲ್ಲಿ ಗಂಡ್ ಸಾಬ್ರ ಬಾ, ಇಲ್ಲಿ ಮಾತಾಡ್ಬಾ ಅಪ್ಪಾಜಿ. ಅಲ್ಲಿ ಕೂತ್ ಮಾತಾಡೋದ್ ನಾ ಮೊದಲು ಅದನ್ನ ಮಾಡೇ ಇಲ್ಲಿ ಬಂದನ. ಇದು ಪಿಕ್ಚರ್ ಅಲ್ಲಿ ಹಚ್ಚಿಟ್ರ ಅದಕ್ಕೆ ಅದ ಅದು ಓಡಾಕ ನಾವು ಮನುಷ್ಯರದೀವ.
ಕರ್ಣಪ್ಪ ಮಾರ
ಸಹಕಾರ ಕೊಡ್ರಿ, ದುಡ್ಡು ಕೊಟ್ಟ ಖರ್ಚು ಮಾಡಿ ಖರ್ಚಿರ್ತೀರ ನಿಮ್ಮ ಊರಿಗೆ, ನೀವು ಸಹಕಾರ ಕೊಟ್ರೆ ನಿಮ್ಮ ಕಾರ್ಯಕ್ರಮ ಚಂದ ಆಕತಿ. ಇವತ್ತು ಇಷ್ಟು ಮಂದಿ ಹೆಣ್ಮಕ್ಳು ಕೂಡ್ಯಾರ ಅಂದ್ರೆ ನಮ್ಮ ಸೌಭಾಗ್ಯ. ಇವತ್ತು ಮನಿ ಬಿಟ್ಟು ಯಾರು ಹೊರಗೆ ಬರಂಗಿಲ್ಲ. ಅಂತ ಒಂದು ಕಾಲ್ಮಂದಾಗ ಒಂದು ಕಾರ್ಯಕ್ರಮ ನೋಡಾಕ ಎಷ್ಟು ಮಂದಿ ಬಂದಿರ್ತಾರ ಅಂದ್ರೆ ಒಂದು ಖರ್ಚು ಮಾಡಿ ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕತೆ ಹೊಂತಿರ್ತತಿ. ಬರೀ ಹಾಯ್ ಹೂಯ್ ಹಾಯ್ ಹೂಯ್ ಬಾಯ್ ಮಾಡಿದ್ರೆ ನಾನು ಹಾಯ್ ಹೂಯ್ ಮಾಡಿ ಹೋಗ್ಬಿಡ್ತಾನ. ಏನ್ ನಿಮಗೂ ತಿಳಿಯಂಗಿಲ್ಲ, ನನಗೂ ಉಳಿಯಂಗಿಲ್ಲ. ಇಲ್ಲಿ ನೋಡಿ ಆಚಕೂ ಜಾಗ ಬಿಡಲ್ರಿ, ಈಚಕೂ ಜಾಗ ಬಿಡಲ್ರಿ. ಇಲ್ಲಿ ಹಾಯ್ ಹೂಯ್ ಎತ್ತಾರ, ಒಬ್ಬ ಹೂನ ಹೋಗುತ್ತಾನ, ಒಬ್ಬ ಕಲ್ಲು ಹೋಗುತ್ತಾನ, ಒಂದು ತಿಳಿಯವಲ್ದಾಗೈತಿ. ಎಲ್ಲಿ ತಲೆ ಹೊಡ್ಕೊಂಡ್ ಮನಿಗೆ ಹೋಗೋದಕತ್ತೆ. ಆಮೇಲೆ ಇಲ್ಲೇ ಸರ್, ಇಲ್ಲಿದ್ದ ಅಲ್ಲಿ ಹೆಚ್ಚಾಗೈತ್ರಿ, ಮುಂದಿದ್ದ ಅಲ್ಲಿ ಹೆಚ್ಚ.
ಬ್ಯಾ ಬ್ಯಾ ಬಿಡು, ಅಲ್ಲ ಸರ್ ಹೋಗ್ಲಿ ಬಿಡ್ರಿ ಸರ್.
ನೋಡ್ರಿ, ಎಲ್ಲ ದಯವಿಟ್ಟು ತಮ್ಮನ್ನ ಮನರಂಜನೆಗಾಗಿ ಅವ್ರು ಬಂದಾರ ಮತ್ತು ನೀವು ಕರ್ಸಿರಂತೇಳಿ ಅವ್ರು ಬಂದಾರ. ಅವ್ರಿಗೆ ನೀವು ಸಹಕಾರ ಕೊಟ್ರೆ ಒಳ್ಳೆ ರೀತಿಯಿಂದ ನಿಮ್ಮನ್ನ ಅವರು ಮನರಂಜಿಸ್ತಾರೆ. ಹಾಂ, ಇದನ್ನು ಹೊರತಾಗಿ ನೀವು ಏನಾರು ಮತ್ತೆ ಹೆಚ್ಚು ಕಡಿಮೆ ಮಾಡಿದ್ರೆ ನಾವು ಮುಂದಿನ ಕ್ರಮ ನಾವು ತಗೋಬೇಕಾಗತ್ತೆ. ಇದಕ್ಕೆ ಯಾರು ಆಸ್ಪದ ಕೊಡಬೇಡ್ರಿ, ದಯವಿಟ್ಟು ಎಲ್ಲರೂ ಸಹಕರಿಸ್ರಿ.
ಎಂಜಾಯ್ ಮಾಡ್ರಿ, ನಾ ಎಂಜಾಯ್ ಮಾಡಕ್ ಮಾಡೋದಿಲ್ಲ, ನಿಮ್ ಪುರ್ತಕ್ ನೀವು ಎಂಜಾಯ್ ಮಾಡ್ರಿ. ಆದ್ರೆ ನಡು ನಡು ನೀವು ಮಾತಾಡಕತ್ರ ನಾವ್ ಏನ್ ಮಾತಾಡ್ಬೇಕು ಅನ್ನೋದು ನಮಗ್ ತಿಳಿಯಂಗಿಲ್ಲ. ಹೋಲ್ ಬಿಡ ಅಪ್ಪಾಜಿ, ಎಲ್ಲೋ ಸಾಕಷ್ಟು ನೋಡಿ ಯಾವ ಪಿಕ್ಚರ್ದಾಗ.
ಅಪ್ಪಾಜಿ ಪಿಕ್ಚರ್ ನೋಡ್ಯಾನೋ ಪಿಕ್ಚರ?